ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ದೆಹಲಿಯಲ್ಲಿದ್ದಾರೆ. ಸಿಎಂ ಕುರ್ಚಿಗೂ ಜೋರಾಗಿ ಇನ್ನೊಂದು ಚರ್ಚೆ ದೆಹಲಿ ಮಟ್ಟದಲ್ಲಿ ಜೋರಾಗಿ ಆಗ್ತಿದೆ. ಏನದು? ಸುಮಾರು 33 ಸಚಿವರ ಪೈಕಿ 15 ಸಚಿವರ ವಿರುದ್ಧ ಗಂಭೀರವಾದಂತಹ ದೂರುಗಳ ಸಂಖ್ಯೆ ಶಾಸಕರಿಂದ ಸುರ್ಜೇವಾಲಾ ಅವರಿಗೆ ಸಿಕ್ಕಿದೆ ಅನ್ನುವಂತಹ ರಿಪೋರ್ಟ್ ಕಾರ್ಡ್ ಮಾಧ್ಯಮಗಳಲ್ಲೂ ಚರ್ಚೆ ಆಗ್ತಿದೆ, ದೆಹಲಿ ಮಟ್ಟದಲ್ಲೂ ಚರ್ಚೆ ಆಗ್ತಿದೆ. ಇದೇ ಕಾರಣಕ್ಕೆ ಸಾಕಷ್ಟು ಸಚಿವರು ತಮ್ಮ ಸ್ಥಾನಮಾನಗಳನ್ನು ಉಳಿಸಿಕೊಳ್ಳಲಿಕ್ಕೆ ದೆಹಲಿಗೆ ದೌಡಾಯಿಸೋರಿದ್ದಾರೆ. ಇವತ್ತಿನಿಂದ ನಾಳೆ ನಾಡಿದ್ದು 3 ದಿನ ಯಾರೆಲ್ಲ ದೆಹಲಿಯಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ ಸಚಿವರು, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಹೋಗಿರುವಂತವರನ್ನು ಸೇರಿಸಿ ಬಹುಪಾಲು ಜನಕ್ಕೆ ತಮ್ಮ ಪೋಸ್ಟ್ ಸಚಿವ ಪಟ್ಟ ಹೋಗುತ್ತೆ ಅನ್ನುವಂತಹ ಭಯ ಕಾಡ್ತಿದೆ. ಈ ಲಿಸ್ಟ್ ನೋಡಿದ್ರೆ ನೋಡಿ, ಸುರ್ಜೇವಾಲಾ ಅವರಿಗೆ ಅತಿ ಹೆಚ್ಚು ಶಾಸಕರು ಯಾವ್ಯಾವ ಸಚಿವನ ವಿರುದ್ಧ ದೂರು ಕೊಟ್ಟಿದ್ದಾರೆ, ನಮಗೆ ಸ್ಪಂದಿಸ್ತಿಲ್ಲ, ನಮ್ಮ ಕೆಲಸಗಳನ್ನ ಮಾಡ್ಕೊಡ್ತಿಲ್ಲ, ನಮ್ಮ ಕೈಗೆ ಸಿಕ್ತಿಲ್ಲ ಅಂತ ದೂರು ಕೊಟ್ಟಿದ್ದಾರೆ. ಆ ಪಟ್ಟಿ ದೊಡ್ಡದಿದೆ. ಕಾಂಗ್ರೆಸ್ನ ಆಪ್ತ ಮೂಲಗಳಿಂದ ಮತ್ತು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರುವಂತಹ ಪಟ್ಟಿಯನ್ನ ಇಟ್ಕೊಂಡು ಏನ್ ಸುರ್ಜೇವಾಲಾ ಅವರಿಗೆ ದೂರು ಕೊಟ್ಟಿದ್ದಾರೆ, ಯಾರ ಮೇಲೆಲ್ಲ ದೂರಿದೆ ಅನ್ನುವಂತಹ ಪಟ್ಟಿ ಈ ಸಂಪೂರ್ಣ ವಿಡಿಯೋದಲ್ಲಿ ಇರುತ್ತೆ ನೋಡಿ. ಅತಿ ಹೆಚ್ಚು ದೂರುಗಳು, ಇಲ್ಲಪ್ಪ ಇವರನ್ನ ಉಸ್ತುವಾರಿಯಿಂದಲೇ ಕಿತ್ಬಿಡಿ, ನಮ್ಮನ್ನ ಬೇಡ ಅಂತ ಕೇಳಿಕೊಂಡಿರುವಂತಹ ದೂರುಗಳು ಮೊದಲಿಗೆ ಜಮೀರ್ ಅಹಮದ್ ಖಾನ್ ಅವರ ಮೇಲಿದೆ. ಗವಿಯಪ್ಪ ಸೇರಿದಂತೆ ಸಾಕಷ್ಟು ಶಾಸಕರು ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ದೂರನ್ನು ಸಲ್ಲಿಸಿದ್ದಾರೆ ಸುರ್ಜೇವಾಲಾ ಅವರ ಮುಂದೆ. ಇವರನ್ನು ಬಿಟ್ರೆ ಎರಡನೇ ಪ್ಲೇಸ್ ಅಲ್ಲಿರೋದು ಸಾಕಷ್ಟು ಶಾಸಕರು ದೂರು ಸಲ್ಲಿಸಿರೋದು ಸಚಿವ ಭೈರತಿ ಸುರೇಶ್ ಅವರ ವಿರುದ್ಧ. ಅಲ್ಲಿಗೆ ಇಬ್ಬರೂ ಕೂಡ ಸಿದ್ದರಾಮಯ್ಯ ಅವರ ಅತ್ಯಾಪ್ತರು. ಕೋಲಾರ ಉಸ್ತುವಾರಿಯಿಂದ ಮೊದಲು ತೆಗೆದು ಬಿಡಿ, ನಮಗೆ ಭೈರತಿ ಸುರೇಶ್ ಅವರು ಬೇಡ ಅಂತ ಆ ಭಾಗದ ಮೂವರು ಶಾಸಕರು ಸುರ್ಜೇವಾಲಾ ಅವರಿಗೆ ಪಟ್ಟು ಹಿಡಿದಿದ್ದಾರೆ, ದೂರು ಕೊಟ್ಟಿದ್ದಾರೆ, ಲಿಖಿತ ರೂಪದ ದೂರನ್ನ ಸಲ್ಲಿಸಿದ್ದಾರೆ. ಮೂರನೇ ಪ್ಲೇಸ್ ಅಲ್ಲಿ ಸಿದ್ದರಾಮಯ್ಯ ಆಪ್ತರೇ ಇದ್ದಾರೆ, ಅದು ಚೆಲುವರಾಯಸ್ವಾಮಿ ಅವರು. ಮಂಡ್ಯ ಭಾಗದ ಇಬ್ಬರು ಪ್ರಮುಖ ಶಾಸಕರು ಇಲ್ಲ ನಮಗೆ ಚೆಲುವರಾಯಸ್ವಾಮಿ ಅವರನ್ನ ಆ ಪೋಸ್ಟ್ ಇಂದ ಕೆಳಗಿಳಿಸ್ಬಿಡಿ, ನಮಗೆ ಸಾಕಷ್ಟು ಕೆಲಸಗಳಾಗಬೇಕಿದೆ ಅಂತ ದೂರನ್ನ ಸಲ್ಲಿಸಿದ್ದಾರೆ. ನಾಲ್ಕನೇ ಪ್ಲೇಸ್ ಅಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಆಪ್ತರೇ ಇದ್ದಾರೆ, ಅದು ಮಹದೇವಪ್ಪ ಅವರು. ಮಹದೇವಪ್ಪ ಅವರ ವಿರುದ್ಧ ಕೂಡ ದೂರು ದಾಖಲಾಗಿದೆ, ಶಾಸಕರು ದೂರನ್ನು ಸಲ್ಲಿಸಿದ್ದಾರೆ. ಜೊತೆಯಲ್ಲಿ SS Mallikarjun, Madhu Bangarappa ಅವರ ವಿರುದ್ಧವೂ ಕೂಡ ಶಾಸಕರಿಂದ ದೂರು ದಾಖಲಾಗಿದೆ. ಅವರದ್ದೇ ಸಂಬಂಧಿಕರೇ ಒಂದಿಬ್ರು ಹೋಗಿ ದೂರು ಕೊಟ್ಟಿರುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇದನ್ನ ಬಿಟ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಕೂಡ ಶಾಸಕರು ತಮ್ಮ ಆಕ್ರೋಶವನ್ನ ಸುರ್ಜೇವಾಲಾ ಅವರ ಮುಂದೆ ಹೊರಹಾಕಿದ್ದಾರೆ. ಅದನ್ನು ಬಿಟ್ರೆ ಡಿ ಸುಧಾಕರ್ ಅವರ ವಿರುದ್ಧವೂ ಕೂಡ ದೂರುಗಳು ದಾಖಲಾಗಿವೆ.
ಮುನಿಯಪ್ಪ ಅವರು ಕೂಡ, ಅವರ ವಿರುದ್ಧ ಕೂಡ ದೂರು ದಾಖಲಾಗಿದೆ. ಅವರನ್ನೇನೋ ಇಳಿಸಿ ಆ ಜಾಗಕ್ಕೆ ಅವರ ಮಗಳಿಗೆ ಅವಕಾಶ ಮಾಡಿಕೊಡುವಂತಹ ಚರ್ಚೆಗಳು ಕೂಡ ಜೋರಾಗಿ ನಡೀತಿದೆ, ಅದೇ ಆಗಬಹುದು. ಮತ್ತೆ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧವೂ ಕೂಡ ಕಲ್ಯಾಣ ಕರ್ನಾಟಕದ ಕೆಲ ಶಾಸಕರು ದೂರನ್ನು ಸಲ್ಲಿಸಿದ್ದಾರೆ. ನಮಗೆ ಸಿಕ್ತಿಲ್ಲ, ಸಿಎಂ ಲಿಂಗಪ್ಪ ಅವರು ಯಾವ ರೀತಿ DK Shivakumar ಅವರಿಗೆ ಹೇಳಿದ್ರು ಅದೇ ರೀತಿ ಪ್ರಿಯಾಂಕ್ ಖರ್ಗೆ ಅವರ ವಿಚಾರವಾಗಿಯೂ ಕೂಡ ದೂರು ಸಲ್ಲಿಕೆಯಾಗಿದೆ. ವಿಶೇಷ ಅಂದ್ರೆ ದಿನೇಶ್ ಗುಂಡೂರಾವ್ ಅವರ ವಿರುದ್ಧ ಕೂಡ ಕೆಲ ಶಾಸಕರು ಸುರ್ಜೇವಾಲಾ ಅವರ ಮುಂದೆ ತಮ್ಮ ದೂರುಗಳನ್ನ ಸಲ್ಲಿಸಿದ್ದಾರೆ. ಇದನ್ನು ಬಿಟ್ಟರೆ RB Timmapur ಅವರ ವಿರುದ್ಧ, ರಹೀಂ ಖಾನ್ ಅವರ ವಿರುದ್ಧ, ಶಿವರಾಜ್ ತಂಗಡಗಿ ಅವರ ವಿರುದ್ಧ ಮತ್ತು KN Rajanna ಅವರ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಅಲ್ಲಿಗೆ ಈ 15 ಜನರಲ್ಲಿ ಬಹುಪಾಲು ಜನರನ್ನ ಹೈಕಮಾಂಡ್ ಮಿನಿಸ್ಟರ್ ಪೋಸ್ಟ್ ಇಂದ ಇಳಿಸಬಹುದು, ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನ ಕಲ್ಪಿಸಿಕೊಡಬಹುದು. ಹಾಗಿದ್ರೆ ಜಮೀರ್, ಭೈರತಿ ಸುರೇಶ್, ಚಲುವರಾಯಸ್ವಾಮಿ, ಮಹದೇವಪ್ಪ, SS Mallikarjun, Madhu Bangarappa, Lakshmi Hebbalkar, D Sudhakar, Muniyappa, Priyank Kharge, Dinesh Gundu Rao, RB Timmapur, Rahim Khan, Shivaraj Tangadagi ಮತ್ತು KN Rajanna. ಇಷ್ಟು ಜನರಲ್ಲಿ ಯಾರ ಕೆಲಸ ಬೆಸ್ಟ್ ಇತ್ತು, ಯಾರನ್ನ ಉಳಿಸ್ಕೊಳ್ಳೋದು ಒಳ್ಳೇದು, ಕಮೆಂಟ್ ಮಾಡಿ.